ನಮಸ್ಕಾರ ಸ್ನೇಹಿತರೆ, 2021ರಲ್ಲಿ ಡಿಗ್ರಿ ಕಾಲೇಜುಗಳ Assistant Professor ಹುದ್ದೆಗೆ ನೋಟಿಫಿಕೇಷನನ್ನು ಹೊರಡಿಸಿದರು. ಅದಾದ ನಂತರ Assistant Professor ಹುದ್ದೆಗಳಿಗೆ ನೋಟಿಫಿಕೇಷನ್ ಆಗಿರಲಿಲ್ಲ. ಇದೀಗ ನಮ್ಮ Karnatakaದಲ್ಲಿರ್ತಕ್ಕಂಥ ಒಂದು ಯೂನಿವರ್ಸಿಟಿಯು ನೋಟಿಫಿಕೇಷನನ್ನು ಹೊರಡಿಸಿರುವಂಥದ್ದು. ಹಾಗಾಗಿ ಭಾಳ ದಿನಗಳ ನಂತರ ಒಂದು ನೋಟಿಫಿಕೇಷನ್ Assistant Professor ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಬಿಡುಗಡೆ ಆಗಿರ್ತಕ್ಕಂಥದ್ದು. ಆದ್ದರಿಂದ ಮತ್ತು ಇಲ್ಲಿ ಗಮನಿಸಬೇಕಾದಂಥ ವಿಷಯ ಏನು ಅಂತಂದರೆ, ಅರ್ಜಿಯನ್ನು ಸಲ್ಲಿಸೋದಕ್ಕೆ ನವೆಂಬರ್ 10, ಅಂದರೆ ಇನ್ನೂ ಎರಡೇ ದಿನ ಟೈಮ್ ಇರುವಂಥದ್ದು. ನಾನು ಕೂಡ ತುಂಬ ಲೇಟಾಗಿ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಇದುವರೆಗೂ ಯಾರೆಲ್ಲ ಅಪ್ಲಿಕೇಶನನ್ನು ಹಾಕಿರೋದಿಲ್ವೋ ಅಂಥ ಅಭ್ಯರ್ಥಿಗಳು ಸಾಧ್ಯ ಆದಷ್ಟು ಇವತ್ತು, ನಾಳೆ ಮತ್ತು ನಾಡಿದ್ದು ಈ ಒಂದು 2-3 ದಿನದಲ್ಲಿ ಅಪ್ಲಿಕೇಶನನ್ನು ಹಾಕಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಆರಂಭ ಮಾಡೋಣ ಸ್ನೇಹಿತರೆ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಾವು ಇಲ್ಲಿ ನೋಡ್ಬೋದು, ಸೆಂಟ್ರಲ್ ಯೂನಿವರ್ಸಿಟಿ ಆಫ್ Karnataka ಅಂದರೆ ನಮ್ಮ ಕಲಬುರಗಿಯಲ್ಲಿರ್ತಕ್ಕಂಥ ಸೆಂಟ್ರಲ್ ಯೂನಿವರ್ಸಿಟಿಯಲ್ಲಿ Assistant Professor ಹುದ್ದೆಗಳಿಗೆ ಈಗ ನೋಟಿಫಿಕೇಷನನ್ನು ಹೊರಡಿಸಿರುವಂಥದ್ದು. ನೋಡಿ, 1-10-2025ರಂದು ಈ ಒಂದು ನೋಟಿಫಿಕೇಷನನ್ನು ಹೊರಡಿಸಿದರೆ 1-10-2025ರಿಂದ ಈ ಒಂದು ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು. ಕೊನೆಯ ದಿನಾಂಕ ಅಕ್ಟೋಬರ್ 30 ಅಂತ ಹೇಳಿದರು, ಆದರೆ ನವೆಂಬರ್ 10ರವರೆಗೆ ಈಗ ದಿನಾಂಕವನ್ನು ವಿಸ್ತರಣೆ ಮಾಡಿದ್ದಾರೆ. ಸೊ ಹಾಗಾಗಿ ಈ ಒಂದು ಅವಕಾಶವನ್ನು ಯಾರೂ ಕಳ್ಕೊಳ್ಬಾರ್ದು. ಮತ್ತು ನೋಡಿಲ್ಲಿ Assistant Professor, Associate Professor ಮತ್ತು ಪ್ರೊಫೆಸರ್ ಹುದ್ದೆಗಳಿಗೆ ಅಲ್ಲಿ ಅರ್ಜಿಯನ್ನು ಆಹ್ವಾನಿಸಿರುವಂಥದ್ದು ತಾವಿಲ್ಲಿ ನೋಡ್ಬೋದು. ಇದಿಷ್ಟು ವಿಷಯಗಳಿಗೆ ಅಂದರೆ ಇಲ್ಲಿರ್ತಕ್ಕಂಥ ನೋಡಿ, 1ರಿಂದ 11ರವರೆಗೆ ಇರ್ತಕ್ಕಂಥ ಎಲ್ಲ ವಿಷಯಗಳ Assistant Professor ಹುದ್ದೆಗಳಿಗೆ ನೋಟಿಫಿಕೇಷನನ್ನು ಮಾಡಿದ್ದಾರೆ. ಒಟ್ಟಾರೆ ಎಲ್ಲ ವಿಷಯಗಳು ಸೇರಿ ಒಟ್ಟಾರೆ 25 ಹುದ್ದೆಗಳು ಇರ್ತಕ್ಕಂಥದ್ದು. ಇಷ್ಟೇ ಅಲ್ಲದೆ ಅಸೋಸಿಯೇಟ್ ಪ್ರೊಫೆಸರ್ಗೆ 8 ಹುದ್ದೆಗಳು ಮತ್ತು ಪ್ರೊಫೆಸರ್ ಹುದ್ದೆಗಳಿಗೆ 2 ಹುದ್ದೆಗಳು. ತಾವು ನೋಡ್ಬೋದು ಯಾವ್ಯಾವ ಸಬ್ಜೆಕ್ಟ್ ಇದೆ ಅನ್ನೋದು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಯಾರೆಲ್ಲ MA, MSc ಅಥವಾ ಇಲ್ಲಿರ್ತಕ್ಕಂಥ ವಿಷಯಗಳಲ್ಲಿ ಮಾಸ್ಟರ್ ಡಿಗ್ರಿಯನ್ನು ಮಾಡ್ಕೊಂಡಿರ್ತೀರಿ ಮತ್ತು 55%ಗಿಂತ ಹೆಚ್ಚು ಅಂಕಗಳನ್ನು ಪಡ್ಕೊಂಡಿರ್ತೀರಿ, ಜೊತೆಗೆ ನೆಟ್ಟು PhDಯನ್ನು ಮಾಡ್ಕೊಂಡಿರ್ತೀರಿ, ಅಂಥವ್ರಿಗೆ ಇಲ್ಲಿ ಇದೊಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬಹುದಾಗಿದೆ. ಸೊ ಹಾಗಾಗಿ ಈ ಮೂರು ನೋಡಿ, Assistant Professor, Associate Professor ಮತ್ತು ಪ್ರೊಫೆಸರ್ಗಳಲ್ಲಿ ಒಟ್ಟಾರೆ ಇಷ್ಟು ಹುದ್ದೆಗಳಿಗೆ ಇಲ್ಲೊಂದು ಈಗ ನೋಟಿಫಿಕೇಷನ್ ಆಗಿದೆ. ನೆಟ್ಟು PhD ಮಾಡಿದಂಥವರು ಈ ಒಂದು ಅವಕಾಶವನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಿ. ಮತ್ತು ಸಂಪೂರ್ಣವಾದಂಥ ಈ ಒಂದು ನೋಟಿಫಿಕೇಷನ್ನು ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿರುತ್ತೆ. ತಮಗೇನಾದರೂ ಡೌಟ್ ಇದ್ದರೆ ಇದರಲ್ಲಿ ನೋಡ್ಕೋಬೋದಾಗಿರುತ್ತೆ. ತಾವು ನಮ್ಮ ಟೆಲಿಗ್ರಾಮ್ ಚಾನಲನ್ನು ಸೇರೋದ್ರ ಮೂಲಕ ಈ ಒಂದು ನೋಟಿಫಿಕೇಷನನ್ನು ಪಡ್ಕೋಬೋದಾಗಿರುತ್ತೆ. ಮತ್ತು ಇಲ್ಲಿ ನೋಡ್ಬೋದು, 2500 ರೂಪಾಯಿ ಜನರಲ್ಲು, OBC ಮತ್ತು EWS ಇರ್ತಕ್ಕಂಥ ಕೆಟಗರಿ ಅವರಿಗೆ 2500 ರೂಪಾಯಿ ಒಂದು ಫೀಸ್ ಇರುವಂಥದ್ದು. ಮತ್ತು SC, ST ದವರು 1000 ರೂಪಾಯಿಯನ್ನು ಇಲ್ಲಿ ಪೇ ಮಾಡಬೇಕಾಗಿರುತ್ತೆ ಅಪ್ಲಿಕೇಶನನ್ನು ಹಾಕೋದಕ್ಕೆ. ಇದಿಷ್ಟು ಈ ನೋಟಿಫಿಕೇಷನಲ್ಲಿ ಇರ್ತಕ್ಕಂಥ ಮಾಹಿತಿ. ಇಷ್ಟೇ ಅಲ್ಲದೆ ತಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅಥವಾ ಈ ಒಂದು ನೋಟಿಫಿಕೇಷನು ಟೆಲಿಗ್ರಾಮ್ ಗ್ರೂಪಲ್ಲಿ ಇರುತ್ತೆ, ತಾವು ಸಂಪೂರ್ಣವಾದಂಥ ನೋಟಿಫಿಕೇಷನನ್ನು ನೋಡ್ಕೊಳ್ಬೋದಾಗಿರುತ್ತೆ. ಧನ್ಯವಾದಗಳು.